ಈಗ ಕೊಟ್ಟಿರೋ ಕಾರಣಕ್ಕೆ ಸುಮ್ಮನೆ ಒಬ್ಬ ವ್ಯಕ್ತಿ ಮೇಲೆ ಸುಮ್ಮನೆ ಸುಮ್ಮನೆ ಆರೋಪ ಮಾಡಿ ಅವ್ರ ಕಷ್ಟ. ಒಂದು ಮನೆ ಕಟ್ಟೋದು, ಒಂದು ಮದುವೆ ಮಾಡೋದು ಸುಲಭದ ಮಾತಲ್ಲ. 50 ಪಕ್ಷ ಮದುವೆ ಮಾಡ್ಬೋದು ಅಂತ ಹೇಳ್ತಾರಂತೆ, ಆದರೆ ಮನೆ ಕಟ್ಟೋದು ಸುಲಭ ಆಗಿರಲ್ಲ. ಆದರೆ ಅವ್ರು ಕಷ್ಟಪಟ್ಟು ಅವರೊಂದು ಪ್ರೈವೇಟ್ ಕೆಲಸ ಕಂಪ್ನಿಲಿ ಕೆಲಸ ಮಾಡ್ಕೊಂಡು, ರಿಟೈಲರ್ ಕಂಪ್ನಿ ಕೆಲಸ ಮಾಡ್ಕೊಂಡು 10-15 ಸಾವಿರಕ್ಕೆ ಚಿಕ್ಕ ಸಂಬಳದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಂಥ ವ್ಯಕ್ತಿ ಅದನ್ನೆಲ್ಲ ಕೂಡ ಹಾಕೊಂಡು ಸಾಲ ಸೂಲ ಮಾಡಿ ಮನೆ ಕಟ್ಟಿರ್ತಾರೆ. ಆ ಮನೆ ಕಟ್ಟಿದ್ದಕ್ಕೆ ನಾವು ಅವ್ರ ಯಾವ ತಂದೆಯಿಂದ ಆಡಿಯೋ ಕೇಳ್ಕೊಂಡು ಅವ್ರು ಯಾರೋ ದುಡ್ಡು ತಂದು ಕೊಟ್ಟರು, ಇವ್ರು ಯಾರೋ ದುಡ್ಡು ತಂದು ಕೊಟ್ಟರು, ಸುಮ್ಮನೆ ದಯವಿಟ್ಟು ಹಂಗೆಲ್ಲ ಹಬ್ಬಿಸ್ಬೇಡಿ. ಯಾಕೆಂದರೆ ಆ ಕುಟುಂಬ ಇರುತ್ತೆ, ಆ ಕುಟುಂಬಕ್ಕೂ ಒಂದು ನೋವಾಗುತ್ತೆ. ಎಲ್ಲರಿಗಿಂತ ಹೆಚ್ಚಾಗಿ ಚಿದ್ದವ್ರಿಗಿಂತ ಅವ್ರ ತಾಯಿ ಅಂದರೆ ನರಸಿಂಹರಾಜ್ ಅವ್ರ ಪತ್ನಿಯವ್ರಿಗೂ ಕೂಡ ತುಂಬ ನೋವಾಗುತ್ತೆ. ಇದನ್ನು ಸ್ವಲ್ಪ ತಲೆಯಲ್ಲಿ ಗಮನ ಇರಲಿ. ಸುಮ್ಮನೆ ಸುಮ್ಮನೆ ಹಂಗೆಲ್ಲ ಹಬ್ಸಕ್ಕೆ ಹೋಗ್ಬೇಡಿ, ಅವ್ರಿಗೆ ಆ ಥರ ಕೇಳೋಕೆ ಹೋಗ್ಬೇಡಿ, ಇಷ್ಟು ದುಡ್ಡು ಬಂತಂತೆ ಅಷ್ಟು ದುಡ್ಡು ಬಂತಂತೆ ಅಂತ. ಹಾಗೆ ಮೊನ್ನೆ
ಸರ್, ನಾವು ಇನ್ನೊಂದು ಮೊನ್ನೆ ತಾನೇ ಒಂದು ಇಂಟರ್ವ್ಯೂ ಕೊಟ್ಟೆ.
ಹಾಂ, ಅದೇ ಅದೇ ಇಂಟರ್ವ್ಯೂ.
ಅವ್ರದ್ದು ಏನಂದ್ರೆ ನಾನು ನಂಬರ್ ಹಾಕ್ರಿ ಅಂತ ಏನು ಹೇಳಿರಲಿಲ್ಲ, ಹೆಲ್ಪ್ ಮಾಡ್ರಿ ಅಂತಾನು ಹೇಳಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾವೇನು ಬೇಕಾದ್ರೆ ಅಭಿಮಾನಿಗಳು ಬರ್ತಾರ ಬರ್ಲಿ, ಮಾತಾಡಿಸ್ತೀವಿ. ನಮ್ಮ ಅಪ್ಪಾಜಿ ಓಲಿನೂ ಯಾರ ತಗೋ ದುಡ್ಡು ಇಸ್ಕೊಂಡ್ರಲ್ಲ, ನಾನು ಆ ಥರ ದುಡ್ಡು ಇಸ್ಕೊಂಡವನು ಅಲ್ಲ.
ಹೌದು.
ಬಟ್ ಬಂದು ಇಲ್ಲಿ ಮಾತಾಡಲಿ ಸರ್, ಖುಷಿ ಖುಷಿಯಾಗಿ ಹೋಗ್ಲಿ. ಅಷ್ಟು ಬಿಟ್ರೆ ಅವ್ರ ಪ್ರೀತಿ ಒಂದು ಹೇಳ್ತೀವಿ. ಅದು ಬಿಟ್ರೆ ಅವ್ರು ಇಷ್ಟೇ ಕೊಡ್ರಿ, ನೀವು ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ನಾವು ಯಾವತ್ತೂ ಕೇಳ್ದವ್ರಲ್ಲ, ಕೇಳೋದು ಇಲ್ಲ.
ಇಲ್ಲಿಗೆ.